Gadag ಜಿಲ್ಲೆಯ ಮುಂಡರಗಿ ತಾಲೂಕಿನ ಕೊರ್ಲಹಳ್ಳಿ ಗ್ರಾಮದಲ್ಲಿ ರಂಗೇರಿದ ಚುನಾವಣಾ ಪ್ರಚಾರದ ಕಾವು. ಹೌದು, ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಕೊರ್ಲಹಳ್ಳಿ ಗ್ರಾಮದಲ್ಲಿ ಹಾವೇರಿ ಗದಗ ಲೋಕಸಭಾ ಚುನಾವಣೆ ಪ್ರಚಾರ ಸಭೆ ನಡೆಯಿತು. ಸಭೆಯನ್ನು ಉದ್ದೇಶಿಸಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಟಿ ಈಶ್ವರ್ ಮಾತನಾಡಿ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಯ ಬಗ್ಗೆ ವಿಸ್ತಾರವಾಗಿ ವಿವರಿಸಿದರು. ಈ ಸಮಯದಲ್ಲಿ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆನಂದ ಗಡ್ಡದೇವರಮಠ, ಎಕ್ಸ್ಎಂಎಲ್ಎ ಜಿಎಸ್ ಗಡ್ಡದೇವರಮಠ, ಸುಜಾತ ದೊಡ್ಡಮನಿ, ರಾಮಣ್ಣ ಲಮಾಣಿ, ರಾಮಕೃಷ್ಣ ದೊಡ್ಡಮನಿ, ಬ್ಲಾಕ್ ಅಧ್ಯಕ್ಷರು, ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಉಪಸ್ಥಿತರಿದ್ದರು. Arjuna Hosamani, N K S T V four, Mundargi.
ಪ್ರತಿ ವಾರಕ್ಕೊಮ್ಮೆಮ್ಮ ಪತ್ರಿಕಾಗೋಷ್ಠಿ ಮಾಡಿ ಜನರಿಗೆ ವಿಷಯ ತಿಳಿಸ್ತಿದ್ರು. ಈ ಪುಣ್ಯಾತ್ಮ ಒಂದು ದಿನಾರ ಪತ್ರಿಕಾಗೋಷ್ಠಿ ಮಾಡಿದಾರನ್ರಿ ಮಾಧ್ಯಮ ಮಿತ್ರರೇ? ಒಂದೇ ಒಂದು ದಿನ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಲ್ಲರಿಗೂ ಉದ್ಯೋಗ ಖಾತ್ರಿ ಯೋಜನೆ, ಚಾ ಮಾಡೋರಿಗೆ ಉದ್ಯೋಗ ಇತ್ತು, ಡಿಗ್ರಿ ಆದವರಿಗೆ ಉದ್ಯೋಗ ಇತ್ತು. ಈಗ ಏನಾಗಿದೆ ಬಿಜೆಪಿ ಸರ್ಕಾರದಲ್ಲಿ? ಚಾ ಮಾರ ಹೋಗ್ಲಿ ಮಾರ, ಡಿಗ್ರಿ ಆದವಾಗ ಉದ್ಯೋಗ ಇಲ್ಲ, ಪಕೋಡ ಮಾರಕ್ ಹೋಗ್ಬೇಕು ನಾವು. ಇದನ್ನ ಹಾಕಿಟ್ಟಿದ್ದಾರೆ. ಅವ್ರು ಚುನಾವಣೆಗೆ ಬರ್ತಾರೆ, ನಾವು ನಮ್ಮ ಹುಡುಗನ್ ನೋಡಿ ಓಟ್ ಕೊಡ್ರಿ ಅಂತ ಕೇಳ್ತೀವಿ, ನಮ್ಮ ಯೋಜನೆಗಳನ್ನು ನೋಡಿ ಓಟ್ ಕೇಳ್ರಿ ಅಂತ ಕೇಳ್ತೀವಿ. ನಮ್ಮ ಕಾಂಗ್ರೆಸ್ ಸರ್ಕಾರದ ಕೊಟ್ಟ ಭರವಸೆಯನ್ನ ಈಡೇರಿಸಿದ್ದೇವಿ, ನುಡಿದಂತೆ ನಡೆದಿದ್ದೇವಿ, ನಿಮ್ಮ ನಿಮಗೇನು ಮಾತು ಕೊಟ್ಟಿವಿ ಹಂಗ ಆಡಳಿತ ನಡೆಸ್ತಾ ಇದ್ದೇವೆ ಅಂತ ಹೇಳಿ ನಾವು ಓಟ್ ಕೇಳ್ತೀವಿ. ಎರಡು ಸಾವಿರ ರೂಪಾಯಿ ನಿಮಗೆ ಬರ್ತೈತಿಲ್ವಾ? ನಿನಗೆಲ್ಲಿ ಬರ್ತೈತಿ? ಹಾ, ಮತ್ತ ಬಂದ್ರ ರಾಂಗ್ ಅದು ನಿನಗೆ ಬರಬಾರ್ದು, ತಾಯಿಗೆ ಬರ್ಬೇಕು. ಬಂದತಿಲ್ರಿ ಎಲ್ಲರಿಗೆ? ಎರಡು ಸಾವಿರ ಬಂತಲ್ವಾ? ಯಾರಿಗಾರ ಕಮಿಷನ್ ಕೊಟ್ಟಿರಾ? ಯಾರ್ದಾರ ಆಟ ನಡೀತಾ ಇಲ್ಲಿ? ನಿಮ್ಮ ಮನೆಗೆ ಅಕ್ಕಿ ಬರ್ತೈತಿ, ಬಸ್ಸಿನಾಗ ಹೋಗ್ತೀರಿ. ಅದ ನಾಗೆಲ್ಲಿ ಕೇಳಿದೆ, ಯಾಕೋ ಹೆಣ್ಮಕ್ಳು ಭಾಳ ಅದಾರ ಅಂದ್ರೆ ಎಲ್ಲ ತವ್ರ ಮನೆಗೆ ಹೋಗ್ಯಾರ್ರಿ ಅಂತ. ಬಲೆ ಪುಣ್ಯಾತ್ಮ ಮಾತಾಡ್ಲಮ್ಮ ಆಕಿ ಹುರುಪದಾಳ ಹುರುಪದಾಳ. ಈಗ ನೀವು ಹಾ ಕರೆಂಟ್ ಬಿಲ್ ಫ್ರೀ, ನೀವು ಅರ್ಥ ಮಾಡ್ಕೊಳ್ರಿ. ರಾಜೀವ್ ಗಾಂಧಿ ಹೇಳಿದ್ದಿದನ್ನ ಅವರು ಶ್ರೀಪೆರಂಬುದರಿಗೆ ಹೋಗೋದಕ್ಕಿಂತ ಪೂರ್ವದಲ್ಲಿ ಬೆಂಗಳೂರಿನಲ್ಲಿ ಒಂದು ಸಭೆಯಲ್ಲಿ ಹೇಳ್ತಾರೆ. ಏನ್ ಮಾತ್ರಿ ಅದು? ಏನು ಸರ್ಕಾರದ ಯೋಜನೆ ಯಾವುದು ಮಧ್ಯಸ್ಥಿಕೆ ಇರದಂಥ ಮನುಷ್ಯನಿಂದ ತೊಂದರೆಗೊಳಗಾಗದೆ, ಒಬ್ಬ ಮೀಡಿಯೇಟರ್ ಇರದೆ, ಒಬ್ಬ ದಲ್ಲಾಳಿ ಇರದೆ, ನೇರವಾಗಿ ಅವರ ಅಕೌಂಟ್ಗೆ ಸರ್ಕಾರದ ಯೋಜನೆಗಳು ಹೋದಾಗ ಮಾತ್ರ ನಿಜವಾದ ಪ್ರಜಾಪ್ರಭುತ್ವ ಅಂತ ರಾಜೀವ್ ಗಾಂಧಿ ಹೇಳಿದ್ರು. ರಾಜೀವ್ ಗಾಂಧಿ.